ಓಂ ಶಾಂತಿ. ಮುರಳಿಯ ದಿನಾಂಕ 24-1-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಒಬ್ಬ ತಂದೆಯ ಮಾರ್ಗದರ್ಶನದಂತೆ ನಡೆಯುತ್ತಾ ಇದ್ದಾಗ ತಂದೆ ತಮ್ಮ ಜವಾಬ್ದಾರರಾಗಿರುತ್ತಾರೆ. ತಂದೆಯ ಮಾರ್ಗದರ್ಶನವಾಗಿದೆ, ನಡೆಯುತ್ತಾ ತಿರುಗಾಡುತ್ತಾ ನನ್ನನ್ನು ನೆನಪು ಮಾಡಿರಿ. ಪ್ರಶ್ನೆ: ಯಾರು ಒಳ್ಳೆಯ ಗುಣವಂತ ಮಕ್ಕಳಾಗಿರುತ್ತಾರೆ ಅವರ ಮುಖ್ಯ ಗುರುತುಗಳು ಏನಾಗಿರುತ್ತೆ? ಉತ್ತರ: ಅವರು ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವ ಒಳ್ಳೆಯ ಸೇವೆ ಮಾಡುತ್ತಾರೆ. ಯಾರಿಗೂ ಮುಳ್ಳನ್ನು ಚುಚ್ಚುವುದಿಲ್ಲ, ಅಂದರೆ ದುಃಖ ಕೊಡುವುದಿಲ್ಲ. ಎಂದಿಗೂ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುವುದಿಲ್ಲ, ಯಾರಿಗೂ ದುಃಖ ಕೊಡುವುದಿಲ್ಲ. ದುಃಖ ಕೊಡುವುದು ಸಹ ಮುಳ್ಳನ್ನು ಚುಚ್ಚುವುದಾಗಿದೆ. ಗೀತೆ ಈ ಸಮಯ ಕಳೆದು ಹೋಗುತ್ತಿದೆ. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಆತ್ಮಿಕ ಮಕ್ಕಳು ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಈ ಗೀತೆಯ ಅರ್ಥವನ್ನು ತಿಳಿದುಕೊಂಡಿದ್ದೀರಾ. ನಂಬರ್ ವಾರ್ ಎಂದು ಏತಕ್ಕಾಗಿ ಹೇಳಲಾಗುತ್ತೆಂದರೆ, ಕೆಲವರು ಫಸ್ಟ್ ಗ್ರೇಡಲ್ಲಿ ತಿಳಿದುಕೊಳ್ಳುತ್ತಾರೆ, ಕೆಲವರು ಸೆಕೆಂಡ್ ಗ್ರೇಡಲ್ಲಿ, ಕೆಲವರಂತೂ ಥರ್ಡ್ ಗ್ರೇಡಲ್ಲಿ ತಿಳಿದುಕೊಳ್ಳುತ್ತಾರೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಅನುಸಾರವಾಗಿ ತಿಳಿದುಕೊಳ್ಳುತ್ತಾರೆ. ನಿಶ್ಚಯ ಬುದ್ಧಿಯು ಸಹ ಪ್ರತಿಯೊಬ್ಬರದು ತಮ್ಮದೇ ಆಗಿದೆ. ತಂದೆಯಂತೂ ತಿಳಿಸುತ್ತಾ ಇರುತ್ತಾರೆ. ಹಾಗೆಯೇ ಸದಾ ತಿಳಿದುಕೊಳ್ಳಿ, ಶಿವ ತಂದೆ ಇವರ ಮೂಲಕ ನಮಗೆ ಮಾರ್ಗದರ್ಶನ ಕೊಡುತ್ತಿದ್ದಾರೆ. ತಾವು ಅರ್ಧ ಕಲ್ಪ ಆಸುರಿ ಡೈರೆಕ್ಷನ್ಸ್ ಅಂತೆ ನಡೆಯುತ್ತಾ ಬಂದಿದ್ದೀರಾ. ಈಗ ಈ ರೀತಿ ನಿಶ್ಚಯ ಮಾಡಿಕೊಳ್ಳಿ, ನಾವು ಈಶ್ವರಿಯ ಮಾರ್ಗದಂತೆ ಡೈರೆಕ್ಷನ್ಸ್ ಅಂತೆ ನಡೆಯುತ್ತಿದ್ದೇವೆ ಅಂದಾಗ ದೋಣಿ ಪಾರಾಗುವುದು. ಒಂದು ವೇಳೆ ಈಶ್ವರಿಯ ಮಾರ್ಗದರ್ಶನ ಎಂದು ತಿಳಿದುಕೊಳ್ಳಲಿಲ್ಲವೆಂದರೆ, ಮನುಷ್ಯರ ಡೈರೆಕ್ಷನ್ಸ್ ಎಂದು ತಿಳಿದುಕೊಂಡರೆ ತಬ್ಬಿಬ್ಬಾಗುತ್ತೀರಾ. ತಂದೆ ಹೇಳುತ್ತಾರೆ, ನನ್ನ ಮಾರ್ಗದರ್ಶನದಂತೆ ನಡೆಯುವುದರಿಂದ ನಾನು ನಿಮ್ಮ ಜವಾಬ್ದಾರನಾಗಿರುತ್ತೇನೆ. ಇವರ ಮೂಲಕ ಏನೂ ಆಗತ್ತೆ, ಅವರ ಕರ್ತವ್ಯವನ್ನು ಕೂಡ ಏನು ತಾವು ನೋಡ್ತೀರಾ, ಏನು ನಡೆಯುತ್ತೆ, ನಾನೇ ಜವಾಬ್ದಾರನಾಗಿದ್ದೇನೆ. ಅಂದರೆ ಬ್ರಹ್ಮ ಬಾಬರವರ ಮೂಲಕ ಏನು ಶಿವ ತಂದೆ ಮಾಡ್ತಾರೆ, ಮಾಡಿಸ್ತಾರೆ, ಶಿವಬಾಬಾ ರೆಸ್ಪಾನ್ಸಿಬಲ್ ಇದ್ದಾರೆ. ಅದನ್ನು ಒಂದು ವೇಳೆ ಸರಿ ಇಲ್ಲ ಅಂದರೂ ಬಾಬಾ ಹೇಳ್ತಾರೆ, ನಾನು ಸರಿಪಡಿಸುತ್ತೇನೆ, ನೀವು ಕೇವಲ ನನ್ನ ಮಾರ್ಗದರ್ಶನದಂತೆ ನಡೆಯಿರಿ. ಯಾರು ಒಳ್ಳೆಯ ರೀತಿ ನೆನಪು ಮಾಡುತ್ತಾರೆ ಅವರೇ ಮಾರ್ಗದರ್ಶನದಂತೆ ನಡೆಯುತ್ತಾರೆ. ಹೆಜ್ಜೆ ಹೆಜ್ಜೆಯಲ್ಲಿಯೂ ಈಶ್ವರಿಯ ಮಾರ್ಗದರ್ಶನವೆಂದು ತಿಳಿದು ನಡೆದಾಗ ಎಂದಿಗೂ ನಷ್ಟವಾಗುವುದಿಲ್ಲ.
ನಿಶ್ಚಯದಲ್ಲಿಯೇ ವಿಜಯವಿದೆ. ಬಹಳಷ್ಟು ಜನ ಮಕ್ಕಳು ಈ ಮಾತುಗಳನ್ನು ತಿಳಿದುಕೊಳ್ಳುವುದೇ ಇಲ್ಲ. ಸ್ವಲ್ಪ ಜ್ಞಾನ ಬಂದ ಕೂಡಲೇ ದೇಹಾಭಿಮಾನ ಬಂದುಬಿಡುತ್ತೆ. ಸ್ವಲ್ಪ ಜ್ಞಾನ ಅರ್ಥ ಮಾಡಿಕೊಂಡ್ರೆ ದೇಹಾಭಿಮಾನದಲ್ಲಿ ಬರ್ತಾರೆ. ಯೋಗವಂತೂ ಬಹಳ ಕಡಿಮೆ ಇದೆ. ಜ್ಞಾನ ಅಂತೂ ಹಿಸ್ಟ್ರಿ ಜಾಗ್ರಫಿಯನ್ನು ತಿಳಿದುಕೊಳ್ಳುವಂಥದ್ದು ಇದಂತೂ ಸಹಜ. ಇಲ್ಲಿಯೂ ಕೂಡ ಮನುಷ್ಯರು ಎಷ್ಟು ಸೈನ್ಸನ್ನು ಓದುತ್ತಾರೆ. ಈ ವಿದ್ಯಾಭ್ಯಾಸ ಅಂತೂ ಬಹಳ ಸಹಜವಾಗಿದೆ. ಬಾಕಿ ಯೋಗದಲ್ಲಿ ಪರಿಶ್ರಮ ಪಡಬೇಕಾಗಿದೆ. ಕೆಲವರು ಹೇಳ್ತಾರೆ, ಬಾಬಾ ನಾವು ಯೋಗದಲ್ಲಿ ಬಹಳ ಮಸ್ತರಾಗಿರುತ್ತೇವೆ ಎಂದು. ಬಾಬಾ ಒಪ್ಪುವುದಿಲ್ಲ. ಬಾಬಾರವರು ಪ್ರತಿಯೊಬ್ಬರ ಆ್ಯಕ್ಟನ್ನು ನೋಡುತ್ತಿರುತ್ತಾರೆ, ಪಾತ್ರವನ್ನು ನೋಡುತ್ತಿರುತ್ತಾರೆ. ತಂದೆಯನ್ನ ನೆನಪು ಮಾಡುವಂತಹವರಂತೂ ಬಹಳ ಪ್ರಿಯವಾಗಿರುತ್ತಾರೆ. ನೆನಪೇ ಮಾಡಲಿಲ್ಲವೆಂದರೆ ಉಲ್ಟಾ ಸುಲ್ಟಾ ಕೆಲಸಗಳು ಆಗುತ್ತಿರುತ್ತದೆ. ಬಹಳ ಹಗಲು ರಾತ್ರಿಯ ಅಂತರವಿದೆ. ಈಗ ತಾವು ಈ ಮೆಟ್ಟಿಲಿನ ಚಿತ್ರದ ಬಗ್ಗೆಯೂ ಒಳ್ಳೆಯ ರೀತಿ ತಿಳಿಸಬಹುದು. ಈ ಸಮಯದಲ್ಲಂತೂ ಮುಳ್ಳುಗಳ ಕಾಡಾಗಿದೆ, ಇದು ತೋಟ ಅಲ್ಲ. ಇದಂತೂ ಕ್ಲಿಯರ್ ಆಗಿ ತಿಳಿಸಬೇಕು. ಭಾರತ ಹೂಗಳ ತೋಟವಾಗಿತ್ತು. ತೋಟದಲ್ಲಿ ಎಂದಿಗೂ ಕಾಡಿನ ಪ್ರಾಣಿಗಳು ಇರುತ್ತದೆಯೇ? ಇರುವುದಿಲ್ಲ. ಅಲ್ಲಂತೂ ದೇವಿ ದೇವತೆಗಳಿರುತ್ತಾರೆ ಸತ್ಯಯುಗದಲ್ಲಿ ಹೂತೋಟದಲ್ಲಿ. ತಂದೆಯಂತೂ ಹೈಯೆಸ್ಟ್ ಅಥಾರಿಟಿಯಾಗಿದ್ದಾರೆ. ಮತ್ತೆ ಈ ಪ್ರಜಾಪಿತ ಬ್ರಹ್ಮರವರು ಕೂಡ ಹೈಯೆಸ್ಟ್ ಅಥಾರಿಟಿಯಾಗಿದ್ದಾರೆ. ಇವರು ದಾದಾ ಆಗಿದ್ದಾರೆ, ಎಲ್ಲರಿಗಿಂತ ದೊಡ್ಡ ಅಥಾರಿಟಿ ಶಿವ ಮತ್ತು ಪ್ರಜಾಪಿತ ಬ್ರಹ್ಮ. ಆತ್ಮರು ಶಿವ ತಂದೆಯ ಮಕ್ಕಳಾಗಿದ್ದೀರಾ ಮತ್ತು ಸಾಕಾರದಲ್ಲಿ ಸಹೋದರ ಸಹೋದರಿಯರೆಲ್ಲರೂ ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳಾಗಿದ್ದೀರಾ. ಇವರಾಗಿದ್ದಾರೆ ಎಲ್ಲರ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್. ಇಂತಹ ಹೈಯೆಸ್ಟ್ ಅಥಾರಿಟಿಗಾಗಿ ಮನೆ ಬೇಕು ಅಲ್ವಾ? ಈ ರೀತಿ ತಾವು ಬರೀರಿ, ಮತ್ತೆ ನೋಡಿ ಬುದ್ಧಿಯಲ್ಲಿ ಸ್ವಲ್ಪ ಬರುತ್ತೆ. ಶಿವತಂದೆ ಮತ್ತು ಪ್ರಜಾಪಿತ ಬ್ರಹ್ಮ, ಆತ್ಮರಿಗೆ ತಂದೆ ಮತ್ತು ಎಲ್ಲ ಮನುಷ್ಯ ಮಾತ್ರರಿಗೆ ತಂದೆ. ಈ ಪಾಯಿಂಟ್ಸು ಬಹಳ ಚೆನ್ನಾಗಿದೆ ತಿಳಿಸಲು. ಆದರೆ ಮಕ್ಕಳು ಪೂರ್ಣವಾಗಿ ತಿಳಿದುಕೊಳ್ಳುವುದಿಲ್ಲ, ಮರೆಯುತ್ತಾರೆ. ಜ್ಞಾನದ ಉಲ್ಟಾ ನಶೆ ಏರುತ್ತೆ. ಹೇಗೆ ಅಂದರೆ ಬಾಬ್ದಾದರವರ ಮೇಲೇನೆ ನಾವು ವಿಜಯಿಗಳಾಗ್ಬಿಟ್ಟಿದ್ದೀವಿ, ಬಾಬ್ರವ್ರನ್ನೇ ಗೆದ್ದು ಬಿಟ್ಟಿದ್ದೀವಿ ಅನ್ನುವ ರೀತಿಯಲ್ಲಿ ನಶೆ ಏರ್ಬಿಡತ್ತೆ. ಈ ದಾದಾನು ಹೇಳ್ತಾರೆ, ಬಲೆ ನಾನು ಹೇಳೋದನ್ನ ನೀವು ಕೇಳಬೇಡಿ, ಸದಾ ತಿಳಿದುಕೊಳ್ಳಿ ಶಿವ ತಂದೆ ತಿಳಿಸುತ್ತಿದ್ದಾರೆಂದು, ಅವರ ಮತದಂತೆ ನಡೆಯಿರಿ. ಡೈರೆಕ್ಟ್ ಈಶ್ವರ ಮತ ಕೊಡುತ್ತಿದ್ದಾರೆ, ಈ ರೀತಿ ಈ ರೀತಿ ಮಾಡಿ ಎಂದು. ರೆಸ್ಪಾನ್ಸಿಬಲ್ ಶಿವತಂದೆಯಾಗಿದ್ದಾರೆ, ಈಶ್ವರಿಯ ಮತದಂತೆ ನಡೆಯಿರಿ.
ಇವರು ಈಶ್ವರ ಅಲ್ಲ, ಬ್ರಹ್ಮ ಬಾಬಾ ಈಶ್ವರ ಅಲ್ಲ. ತಾವಂತೂ ಈಶ್ವರನಿಂದ ಓದಬೇಕು ಅಲ್ವಾ? ಸದಾ ತಿಳಿದುಕೊಳ್ಳಿ, ಈ ಮಾರ್ಗದರ್ಶನವನ್ನು ಸ್ವಯಂ ಶಿವ ತಂದೆ ಕೊಡುತ್ತಿದ್ದಾರೆ. ಈ ಲಕ್ಷ್ಮೀನಾರಾಯಣರು ಸಹ ಭಾರತದ ಮನುಷ್ಯರೇ ಆಗಿದ್ರು. ಇವರು ಕೂಡ ಎಲ್ಲರೂ ಮನುಷ್ಯರೇ, ದೇವತೆಗಳು ಮನುಷ್ಯರೇ, ಇವರು ಮನುಷ್ಯರಾದ್ರೆ ದೇವತೆಗಳಲ್ಲಿ ದೈವಿ ಗುಣಗಳಿರುತ್ತೆ, ಅದಕ್ಕೆ ದೇವತೆಗಳು. ಆದರೆ ಶಿವಾಲಯದಲ್ಲಿ ಇರುವವರಾಗಿದ್ದಾರೆ. ಆದ್ದರಿಂದ ಎಲ್ಲರೂ ನಮಸ್ಕಾರ ಮಾಡುತ್ತಾರೆ. ಆದರೆ ಮಕ್ಕಳು ಪೂರ್ಣವಾಗಿ ತಿಳಿಸುವುದಿಲ್ಲ, ತಮ್ಮ ನಶೆ ಏರಿರುತ್ತೆ. ಡಿಫೆಕ್ಟ್ ಅಂತೂ ಬಹಳಷ್ಟು ಜನರಲ್ಲಿ ಇರುತ್ತೆ ಅಲ್ವಾ? ಯಾವಾಗ ಪೂರ್ತಿ ಯೋಗ ಇರುತ್ತೆ ಆಗ ವಿಕರ್ಮ ವಿನಾಶವಾಗುವುದು. ವಿಶ್ವಕ್ಕೆ ಮಾಲೀಕರಾಗುವುದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜ ಅಲ್ಲ. ಬಾಬರವರು ನೋಡುತ್ತಾರೆ, ಮಾಯೆ ಏಕದಂ ಮೂಗನ್ನು ಹಿಡಿದು ಗಟ್ಟರಲ್ಲಿ ಬೀಳಿಸುತ್ತದೆ. ತಂದೆಯ ನೆನಪಿನಲ್ಲಿದ್ದಾಗ ಬಹಳ ಖುಷಿಯಲ್ಲಿ ಪ್ರಫುಲ್ಲಿತರಾಗಿರಬಹುದು. ಸನ್ಮುಖದಲ್ಲಿ ಮುಖ್ಯ ಗುರಿ ಉದ್ದೇಶವಂತೂ ಇದೆ. ನಾವು ಈ ಲಕ್ಷ್ಮೀನಾರಾಯಣರಂತೆ ಆಗುತ್ತಿದ್ದೇವೆ. ಮರೆತು ಹೋಗುವುದರಿಂದ ಖುಷಿಯ ನಶೆ ಏರುವುದಿಲ್ಲ. ಹೇಳ್ತಾರೆ, ನಮ್ಮನ್ನ ಧ್ಯಾನದಲ್ಲಿ ಕೂರಿಸಿರಿ, ಸಾಕ್ಷಾತ್ಕಾರ ಮಾಡಿಸಿರಿ. ಹೊರಗಡೆ ನಾವು ನೆನಪು ಮಾಡಲು ಸಾಧ್ಯವಿಲ್ಲ, ನಮ್ಮನ್ನ ಇಲ್ಲಿ ಧ್ಯಾನ ಮಾಡಲು ಕೂರಿಸಿರಿ ಎಂದು ಹೇಳುತ್ತಾರೆ. ನೆನಪಿನಲ್ಲೇ ಇರುವುದಿಲ್ಲ. ಆದ್ದರಿಂದ ಆಗಾಗ ಬಾಬರವರು ಸಹ ಪ್ರೋಗ್ರಾಂ ಕೊಡುತ್ತಾರೆ, ಆದರೆ ನೆನಪಿನಲ್ಲಿ ಕೂರಿಸಲಾಗುವುದಿಲ್ಲ. ಬುದ್ಧಿ ಅಲ್ಲಿ ಇಲ್ಲಿ ಅಲೆದಾಡ್ತಾನೆ ಇರತ್ತೆ, ನೆನಪಿನಲ್ಲಿ ಇರುವುದೇ ಇಲ್ಲ. ಆದ್ದರಿಂದ ಕೆಲವೊಮ್ಮೆ ತಂದೆಯೂ ಸಹ ಪ್ರೋಗ್ರಾಂ ಕೊಡುತ್ತಾರೆ, ಆದರೆ ನೆನಪಿನಲ್ಲಿ ಮಕ್ಕಳು ಕುಳಿತುಕೊಳ್ಳುವುದಿಲ್ಲ. ಬುದ್ಧಿ ಅಲ್ಲಿ ಇಲ್ಲಿ ಅಲೆದಾಡುತ್ತಿರತ್ತೆ. ಬಾಬರವರು ತನ್ನ ಉದಾಹರಣೆಯನ್ನ ತಿಳಿಸುತ್ತಾರೆ. ನಾರಾಯಣನಿಗೆ ಎಷ್ಟು ಪಕ್ಕಾ ಭಕ್ತ ಆಗಿದ್ರು. ಎಲ್ಲಾದರೂ ಹೋದಾಗ ಜೊತೆಯಲ್ಲಿ ನಾರಾಯಣನ ಚಿತ್ರವನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಮತ್ತೆಯೂ ಸಹ ಪೂಜೆಯ ಸಮಯದಲ್ಲಿ ಬುದ್ಧಿ ಅಲ್ಲಿ ಇಲ್ಲಿ ಓಡಿ ಹೋಗುತ್ತಿತ್ತು. ಇದರಲ್ಲಿಯೂ ಕೂಡ ಹಾಗೆಯೇ ಬಾಬಾ ಹೇಳುತ್ತಾರೆ, ನಡೆಯುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪು ಮಾಡಿರಿ. ಆದರೆ ಕೆಲವರು ಹೇಳುತ್ತಾರೆ, ಬೆಂಜಿ ನಮಗೆ ಯೋಗದಲ್ಲಿ ಕೂರಿಸಿರಿ, ಯೋಗ ಮಾಡಿಸಿರಿ ಎಂದು. ಯೋಗ ನೇಷ್ಠ ಅಂದರೆ ಧ್ಯಾನದಲ್ಲಿ ಕೂರಿಸುವ ಅರ್ಥವೇ ಇಲ್ಲ. ಬಾಬಾ ಸದಾ ಹೇಳುತ್ತಾರೆ, ನೆನಪಿನಲ್ಲಿ ಇರಿ. ಕೆಲವು ಮಕ್ಕಳಂತೂ ಧ್ಯಾನದಲ್ಲಿ ಕುಳಿತುಕೊಳ್ಳುತ್ತಾರೆ, ಹೊರಟು ಹೋಗುತ್ತಾರೆ ಧ್ಯಾನದಲ್ಲಿ. ಜ್ಞಾನವೂ ಇರಲ್ಲ, ನೆನಪೂ ಇರಲ್ಲ.
ಮತ್ತೆ ತೂಕಡಿಸ್ತಾ ಇರ್ತಾರೆ. ಅನೇಕರಿಗೆ ಅಭ್ಯಾಸ ಆಗ್ಬಿಟ್ಟಿರುತ್ತೆ ನಿದ್ದೆ ಮಾಡೋದು, ತೂಕಡಿಸೋದು. ಇಲ್ಲಂತೂ ಅಲ್ಪಕಾಲದ ಶಾಂತಿ ಆಗತ್ತೆ. ಅಂದ್ರೆ ಧ್ಯಾನದಲ್ಲಿ ಹೋಗ್ಬಿಟ್ರೆ ಅಲ್ಪಕಾಲದ ಶಾಂತಿ ಸಿಗತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ನೆನಪಿನಲ್ಲಿ ಕುಳಿತುಕೊಳ್ಳಿ. ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದ್ರಿಂದ ಏನು ಲಾಭ ಇಲ್ಲ. ಬಾಕಿ ಇಡೀ ದಿನ ಅಶಾಂತಿ ಇರತ್ತೆ, ಸ್ವಲ್ಪ ಹೊತ್ತಿಗೆ ಶಾಂತಿ ಇರತ್ತೆ, ಇಡೀ ದಿನ ಅಶಾಂತಿ ಇರತ್ತೆ. ನಡೆಯುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪೇ ಮಾಡಲಿಲ್ಲವೆಂದರೆ ಪಾಪದ ಹೊರೆ ಹೇಗೆ ಸಮಾಪ್ತಿಯಾಗುವುದು? ಅರ್ಧ ಕಲ್ಪದ ಹೊರೆ ಇದೆ, ಇದರಲ್ಲಿಯೇ ಬಹಳ ಪರಿಶ್ರಮವಿರುವುದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯನ್ನು ನೆನಪು ಮಾಡಿರಿ. ಬಲೆ ಬಾಬಾರವರಿಗೆ ಬಹಳಷ್ಟು ಜನ ಮಕ್ಕಳು ಬರೆದು ಕಳಿಸುತ್ತಾರೆ, ಇಷ್ಟು ಸಮಯ ನೆನಪಿನಲ್ಲಿ ಇದ್ದೆವೆಂದು. ಆದರೆ ನೆನಪಿನಲ್ಲಿ ಇರುವುದಿಲ್ಲ, ಚಾರ್ಟನ್ನ ತಿಳಿದುಕೊಳ್ಳುವುದೇ ಇಲ್ಲ. ಚಾರ್ಟ್ ಅಂದ್ರೆ ಏನು ಅಂತಾನೆ ಗೊತ್ತಿರಲ್ಲ. ಬಾಬಾ ಬೇಹದ್ದಿನ ಬಾಬಾ ಆಗಿದ್ದಾರೆ, ಪತಿತ ಪಾವನ ಆಗಿದ್ದಾರೆ ಅಂದಾಗ ತಾವು ಮಕ್ಕಳು ಖುಷಿಯಲ್ಲಿ ಇರಬೇಕು. ಈ ರೀತಿಯಲ್ಲ ನಾವಂತೂ ಬಾಬರವ್ರಿಗೆ ಮಕ್ಕಳಾಗ್ಬಿಟ್ಟಿದೀವಿ, ಇನ್ನೇನು ಪುರುಷಾರ್ಥ ಮಾಡಬೇಕು ಬಿಡಿ, ಆ ರೀತಿಯೂ ಅಲ್ಲ. ಈ ಥರ ಮಕ್ಕಳು ಬಹಳಷ್ಟು ಜನ ಇದ್ದಾರೆ, ತಿಳ್ಕೊಳ್ತಾರೆ ನಾವಂತೂ ಬಾಬನ ಮಕ್ಕಳಾಗಿದ್ದೇವೆ, ಆದರೆ ನೆನಪಂತೂ ಬಿಲ್ಕುಲ್ ಮಾಡೋದಿಲ್ಲ. ಒಂದ್ ವೇಳೆ ನೆನಪು ಮಾಡಿದಾಗ ಮೊದಲ ನಂಬರಲ್ಲಿ ಹೋಗಬಹುದು. ಯಾರಿಗೆ ತಿಳಿಸಿದರೂ ಸಹ ಬಹಳ ಒಳ್ಳೆಯ ಬುದ್ಧಿವಂತಿಕೆ ಬೇಕು. ನಾವಂತೂ ಭಾರತದ ಮಹಿಮೆ ಮಾಡುತ್ತೇವೆ. ಹೊಸ ಪ್ರಪಂಚದಲ್ಲಿ ಆದಿ ಸನಾತನ ದೇವಿ ದೇವತೆಗಳ ರಾಜ್ಯವಿತ್ತು. ಈಗಂತೂ ಹಳೆಯ ಪ್ರಪಂಚವಿದೆ, ಕಬ್ಬಿಣದ ಸಮಾನ. ಅದು ಸುಖಧಾಮವಾಗಿದೆ, ಇದು ದುಃಖಧಾಮವಾಗಿದೆ. ಭಾರತ ಚಿನ್ನದ ಪ್ರಪಂಚವಾಗಿತ್ತು, ಆಗ ಈ ದೇವಿ ದೇವತೆಗಳ ರಾಜ್ಯವಿತ್ತು. ಹೇಳ್ತಾರೆ, ನಾವೇಗ್ ತಿಳ್ಕೊಳ್ಳೋದು ಇವರ ರಾಜ್ಯವಿತ್ತೆಂದು. ಈ ಜ್ಞಾನ ಬಹಳ ವಂಡರ್ಫುಲ್ ಇದೆ. ಯಾರ ಅದೃಷ್ಟದಲ್ಲಿ ಇರುತ್ತೆ ಅವರು ಏನ್ ಪುರುಷಾರ್ಥ ಮಾಡ್ತಾರೆ ತಕ್ಷಣ ಗೊತ್ತಾಗ್ಬಿಡುತ್ತೆ ಇವರು ಒಳ್ಳೆಯ ಪುರುಷಾರ್ಥಿಗಳು ಎಂದು. ತಾವು ಅವರ ಆಕ್ಟಿವಿಟಿಯಿಂದಲೇ ತಿಳಿದುಕೊಳ್ಳಬಹುದು. ಇರೋದು ಬಲೆ ಕಲಿಯುಗಿ ಮನುಷ್ಯರು ಅಂದಾಗ ಸತ್ಯಯುಗದಲ್ಲಿಯೂ ಕೂಡ ಮನುಷ್ಯರೇ ಇರುತ್ತಾರೆ. ಅವರ ಮುಂದೆ ಹೋಗಿ ಕಲಿಯುಗಿ ಮನುಷ್ಯರು ತಲೆ ಬಾಗುತ್ತಾರೆ. ಯಾಕೆ ತಲೆ ಬಾಗುತ್ತೀರಾ ಕೇಳಬೇಕು. ಅವರಿಗೆ ಸ್ವರ್ಗದ ಮಾಲೀಕರೆಂದು ಹೇಳಲಾಗುವುದು. ಯಾರಾದರೂ ಶರೀರ ಬಿಟ್ಟರೆ ಹೇಳುತ್ತಾರೆ ಇಂತಹವರು ಸ್ವರ್ಗವಾಸಿಗಳಾದರೆಂದು. ಇದನ್ನು ಸಹ ತಿಳಿದುಕೊಳ್ಳುವುದಿಲ್ಲ. ಸ್ವರ್ಗ ಎಲ್ಲಿದೆ, ಹೇಗೋದ್ರು ಏನೂ ಗೊತ್ತಿಲ್ಲ.
ಈ ಸಮಯದಲ್ಲಂತೂ ಎಲ್ಲರೂ ನರಕವಾಸಿಗಳಾಗಿದ್ದಾರೆ. ಅವಶ್ಯವಾಗಿ ಪುನರ್ಜನ್ಮವೂ ಸಹ ಇಲ್ಲಿಯೇ ಪಡೆದುಕೊಳ್ಳುತ್ತಾರೆ. ಬಾಬಾರವರು ಪ್ರತಿಯೊಬ್ಬರ ನಡತೆಯಿಂದಲೇ ನೋಡುತ್ತಿರುತ್ತಾರೆ. ಬಾಬಾರವರಿಗೆ ಎಷ್ಟು ಸಾಧಾರಣ ರೀತಿಯಿಂದ ಯಾವ ಯಾವ ರೂಪದಲ್ಲಿ ಮಾತನಾಡಬೇಕಾಗತ್ತೆ, ಸಂಭಾಲನೆ ಮಾಡಬೇಕಾಗತ್ತೆ ಮಕ್ಕಳನ್ನ. ತಂದೆ ಎಷ್ಟು ಕ್ಲಿಯರ್ ಮಾಡಿ ತಿಳಿಸುತ್ತಾರೆ, ತಿಳಿದುಕೊಳ್ಳುತ್ತಾರೆ. ಈ ಮಾತಂತೂ ಬಹಳ ದೊಡ್ಡದು. ಮತ್ತೆಯೂ ಯಾಕೆ ದೊಡ್ಡ ದೊಡ್ಡ ಮುಳ್ಳುಗಳಾಗುತ್ತಾರೆ ಗೊತ್ತಾಗತ್ತೆ. ಬಾಬಾ ಹೇಳ್ತಿದ್ದಾರೆ ಜ್ಞಾನ ಇದು ಅರ್ಥ ಮಾಡ್ಕೋಬೇಕು, ಜೀರ್ಣ ಮಾಡ್ಕೊಳ್ಬೇಕು, ಅದರಂತೆ ನಡಿಬೇಕೆಂದು. ಮತ್ತೆಯೂ ಕೂಡ ದೊಡ್ಡ ದೊಡ್ಡ ಮುಳ್ಳುಗಳಾಗುತ್ತಾರೆ. ಪರಸ್ಪರದಲ್ಲಿ ದುಃಖ ಕೊಡುವುದರಿಂದ ಮುಳ್ಳುಗಳಾಗುತ್ತಾರೆ. ಆ ಅಭ್ಯಾಸವನ್ನ ಬಿಡುವುದೇ ಇಲ್ಲ. ಈಗ ಹೂತೋಟದ ಮಾಲೀಕ ತಂದೆ ಹೂಗಳ ತೋಟವನ್ನ ಮಾಡುತ್ತಿದ್ದಾರೆ, ಸಸಿಗಳನ್ನ ನೆಡುತ್ತಿದ್ದಾರೆ, ಮುಳ್ಳುಗಳನ್ನ ಹೂಗಳನ್ನಾಗಿ ಮಾಡುತ್ತಿದ್ದಾರೆ. ಅವರ ಕರ್ತವ್ಯವೇ ಇದಾಗಿದೆ. ಯಾರು ಸ್ವಯಂವೇ ಮುಳ್ಳಾಗಿರುತ್ತಾರೆ ಅವರು ಹೇಗೆ ಹೂಗಳನ್ನ ತಯಾರು ಮಾಡುತ್ತಾರೆ? ಪ್ರದರ್ಶನೆಯಲ್ಲಿಯೂ ಕೂಡ ಬಹಳ ಎಚ್ಚರಿಕೆಯಿಂದ ಯಾರನ್ನಾದರೂ ಕಳುಹಿಸಬೇಕು ಸರ್ವಿಸ್ ಮಾಡಲು. ಅಂದರೆ ಏನು ಬರುತ್ತೆ ಅದನ್ನು ಹೇಳ್ಬಿಟ್ಟಿದ್ದಾರೆ ಅಂದರೆ ಡಿಸ್ಸರ್ವಿಸ್ ಆಗತ್ತೆ. ಎಂತೆಂತಹವರು ಬರ್ತಾರೆ ಪ್ರದರ್ಶನಿಯಲ್ಲಿ, ಅವರಿಗೆ ಒಳ್ಳೆಯ ರೀತಿ ತಿಳಿಸ್ಬೇಕು, ಅರ್ಥ ಮಾಡಿಸ್ಬೇಕು, ಬಾಬನ್ ಸಂದೇಶ ಕೊಡಬೇಕು, ಸರ್ವಿಸ್ ಮಾಡಬೇಕು. ಯಾವ ಕಾರಣದಿಂದಾಗಿಯೂ ಕೂಡ ಡಿಸ್ಸರ್ವಿಸ್ ಆಗಬಾರ್ದು. ಒಳ್ಳೆಯ ಗುಣವಂತ ಮಕ್ಕಳು ಯಾರು ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವ ಒಳ್ಳೆಯ ಸೇವೆ ಮಾಡ್ತಾರೆ ಅಂತಹವರನ್ನ ಪ್ರದರ್ಶನಿ ಸೇವೆಗೆ ಕಳುಹಿಸಬೇಕು. ಯಾರಿಗೂ ಮುಳ್ಳುಗಳನ್ನು ಚುಚ್ಚಬಾರ್ದು, ಅಂದರೆ ಅರ್ಥ ಯಾರಿಗೂ ದುಃಖ ಕೊಡಬಾರದು, ಎಂದಿಗೂ ಪರಸ್ಪರದಲ್ಲಿ ಜಗಳ ಕಲಹ ಮಾಡಬಾರದು. ತಾವು ಮಕ್ಕಳು ಬಹಳ ಅಕ್ಯುರೇಟ್ ಆಗಿ ತಿಳಿಸಬೇಕು. ಇದರಲ್ಲಿ ಯಾರ ನಿಂದನೆಯ ಮಾತಂತೂ ಇಲ್ಲವೇ ಇಲ್ಲ. ಈಗ ಶಿವ ಜಯಂತಿ ಬರ್ತಾ ಇದೆ, ತಾವು ಪ್ರದರ್ಶನೆ ಜಾಸ್ತಿ ಮಾಡ್ತಾ ಇರಿ. ಚಿಕ್ಕ ಚಿಕ್ಕ ಪ್ರದರ್ಶನಿಯಲ್ಲೂ ತಾವು ತಿಳಿಸಬಹುದು. ಒಂದು ಸೆಕೆಂಡಿನಲ್ಲಿ ಸ್ವರ್ಗವಾಸಿಗಳಾಗಿರಿ ಅಥವಾ ಪತಿತ ಭ್ರಷ್ಟಾಚಾರಿಗಳಿಂದ ಪಾವನ ಶ್ರೇಷ್ಠಾಚಾರಿಗಳಾಗಿರಿ. ಒಂದು ಸೆಕೆಂಡಿನಲ್ಲಿ ಜೀವನ್ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಜೀವನ್ಮುಕ್ತಿಯ ಅರ್ಥವನ್ನೇ ತಿಳಿದುಕೊಂಡಿಲ್ಲ, ತಾವು ಸಹ ಈಗ ತಿಳಿದುಕೊಂಡಿದ್ದೀರಾ. ತಂದೆಯ ಮೂಲಕ ಎಲ್ಲರಿಗೂ ಮುಕ್ತಿ, ಜೀವನ್ಮುಕ್ತಿ ಸಿಗುವುದು. ಆದರೆ ಡ್ರಾಮವನ್ನು ಸಹ ತಿಳಿದುಕೊಳ್ಳಬೇಕು. ಎಲ್ಲ ಧರ್ಮದವರು ಸ್ವರ್ಗದಲ್ಲಿ ಬರುವುದಿಲ್ಲ. ಅವರು ಮತ್ತೆ ತಮ್ಮ ತಮ್ಮ ಸೆಕ್ಷನ್ನಲ್ಲಿ ಹೊರಟು ಹೋಗುತ್ತಾರೆ. ನಂತರ ತಮ್ಮ ತಮ್ಮ ಸಮಯಕ್ಕೆ ಬಂದು ಸ್ಥಾಪನೆ ಮಾಡುತ್ತಾರೆ. ವೃಕ್ಷದಲ್ಲಿ ಎಷ್ಟು ಸ್ಪಷ್ಟವಾಗಿದೆ, ಒಬ್ಬ ಸದ್ಗುರುವಿನ ವಿನಃ ಸದ್ಗತಿ ದಾತ ಮತ್ತಾರೂ ಆಗಲು ಸಾಧ್ಯವಿಲ್ಲ. ಬಾಕಿ ಭಕ್ತಿಯನ್ನ ಕಲಿಸುವಂತಹ ಗುರುಗಳು ಬಹಳಷ್ಟು ಜನ ಇದ್ದಾರೆ.
ಸದ್ಗತಿಗಾಗಿ ಮನುಷ್ಯರು ಗುರು ಆಗುವುದಿಲ್ಲ, ಆದರೆ ತಿಳಿಸುವಂತಹ ಬುದ್ಧಿವಂತಿಕೆ ಬೇಕು. ಇದರಲ್ಲಿ ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳಬೇಕು. ಡ್ರಾಮಾದ ಆಟ ಹೇಗೆ ವಂಡರ್ಫುಲ್ ಆಗಿ ತಯಾರಾಗಿದೆ. ನಿಮ್ಮಲ್ಲಿಯೂ ಕೂಡ ಬಹಳಷ್ಟು ಕಡಿಮೆ ಮಕ್ಕಳಿದ್ದಾರೆ ಈ ನಶೆಯಲ್ಲಿ ಇರುವವರು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ರಾತ್ರಿ ಕ್ಲಾಸು 18/3/1968ರ ಸಂಜೆ ರಾತ್ರಿಯಲ್ಲಿ ಬಾಬರೂರು ನುಡಿಸಿರುವಂತಹ ಮುರಳಿಯ ಮಹಾವಾಕ್ಯಗಳು. ಬಾಬಾ ಹೇಳ್ತಾರೆ, ತಾವು ವಾಸ್ತವದಲ್ಲಿ ಶಾಸ್ತ್ರಗಳ ಮೇಲೆ ವಾದ ವಿವಾದ ಮಾಡುವ ಅವಶ್ಯಕತೆ ಇಲ್ಲ. ಮೂಲ ಮಾತೇ ಆಗಿದೆ ನೆನಪಿನದು ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿದುಕೊಳ್ಳುವುದು. ಚಕ್ರವರ್ತಿ ರಾಜರಾಗಬೇಕು. ಈ ಚಕ್ರವನ್ನ ಕೇವಲ ತಿಳಿದುಕೊಳ್ಳಬೇಕು. ಇದರ ಗಾಯನವಿದೆ ಸೆಕೆಂಡಿನಲ್ಲಿ ಜೀವನ್ಮುಕ್ತಿ. ತಾವು ಮಕ್ಕಳಿಗೆ ಆಶ್ಚರ್ಯ ಆಗತ್ತೆ, ಅರ್ಧ ಕಲ್ಪ ಭಕ್ತಿ ನಡೆಯುತ್ತೆ. ಜ್ಞಾನ ಕಿಂಚಿತ್ತೂ ಇರುವುದಿಲ್ಲ. ಜ್ಞಾನ ಇರುವುದೇ ತಂದೆಯ ಬಳಿ, ಬಾಬರವರ ಮೂಲಕವೇ ತಿಳಿದುಕೊಳ್ಳಬೇಕು. ಈ ತಂದೆ ಎಷ್ಟು ಅನ್ಕಾಮನ್ ಇದ್ದಾರೆ, ಆದ್ದರಿಂದ ಕೋಟಿಯಲ್ಲೂ ಕೆಲವರಷ್ಟೇ ತಯಾರಾಗುತ್ತಾರೆ. ಟೀಚರ್ಸು ಈ ರೀತಿ ಹೇಳಲ್ಲ ಅಲ್ವಾ? ಇಲ್ಲಂತೂ ತಂದೆ ಹೇಳುತ್ತಾರೆ, ನಾನೇ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದೇನೆ ಅಂದಾಗ ಮನುಷ್ಯರು ಕೇಳಿ ಆಶ್ಚರ್ಯ ಪಡುತ್ತಾರೆ. ಭಾರತಕ್ಕೆ ಮದರ್ ಕಂಟ್ರಿ, ಮಾತೃದೇಶ ಎಂದು ಹೇಳಲಾಗುವುದು. ಏಕೆಂದರೆ ಅಂಬೆಯ ಹೆಸರು ಬಹಳ ಪ್ರಸಿದ್ಧವಾಗಿದೆ. ಅಂಬೆಯ ಮೇಳವೂ ಕೂಡ ಬಹಳಷ್ಟು ಆಗತ್ತೆ. ಅಂಬ ಎಂಬ ಅಕ್ಷರ ಬಹಳ ಮಧುರವಾಗಿದೆ. ಚಿಕ್ಕ ಮಕ್ಕಳು ಸಹ ತಾಯಿಯನ್ನು ಪ್ರೀತಿ ಮಾಡುತ್ತಾರೆ ಅಲ್ವಾ? ಏಕೆಂದರೆ ತಾಯಿ ತಿನ್ನಿಸ್ತಾರೆ, ಕುಡಿಸ್ತಾರೆ, ಸಂಭಾಲನೆ ಮಾಡುತ್ತಾರಲ್ವಾ? ಈಗ ಅಂಬೆಗೂ ಸಹ ತಂದೆ ಬೇಕಲ್ವಾ? ಇವರಂತೂ ದತ್ತು ಮಗು ಆಗಿದ್ದಾರೆ, ಪತಿಯಂತೂ ಇಲ್ಲ ಜಗದಂಬ ಸರಸ್ವತಿ. ಇದು ಹೊಸ ಮಾತು ಅಲ್ವಾ? ಪ್ರಜಾಪಿತ ಬ್ರಹ್ಮರವರಂತೂ ಅವಶ್ಯವಾಗಿ ದತ್ತು ಮಾಡಿಕೊಳ್ತಾರೆ. ಈ ಎಲ್ಲ ಮಾತುಗಳನ್ನು ತಂದೆಯೇ ಬಂದು ತಾವು ಮಕ್ಕಳಿಗೆ ತಿಳಿಸುತ್ತಾರೆ. ಅಂಬೆಯ ಮೇಳಗಳು ಎಷ್ಟು ನಡೆಯುತ್ತೆ, ಪೂಜೆ ಆಗತ್ತೆ, ಏಕೆಂದರೆ ಅವರು ಬಹಳಷ್ಟು ಸರ್ವಿಸ್ ಮಾಡಿದ್ದಾರೆ ಜಗದಂಬ ಸರಸ್ವತಿ. ಮಮ್ಮಾರವರು ಎಷ್ಟು ಜನಕ್ಕೆ ಓದಿಸಿರಬಹುದು, ಅಷ್ಟು ಬೇರೆ ಯಾರು ಓದಿಸ್ಲಿಕ್ಕಾಗೋದೇ ಇಲ್ಲ. ಮಮ್ಮಾರವರ ಹೆಸರು ಬಹಳ ಪ್ರಸಿದ್ಧವಾಗಿದೆ. ಮೇಳಗಳು ಬಹಳ ದೊಡ್ಡ ದೊಡ್ಡದಾಗಿ ಮಾಡುತ್ತಾರೆ.
ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆಯೇ ಬಂದು ರಚನೆಯ ಆದಿ ಮಧ್ಯ ಅಂತ್ಯದ ಪೂರ್ತಿ ರಹಸ್ಯವನ್ನು ತಾವು ಮಕ್ಕಳಿಗೆ ತಿಳಿಸುತ್ತಾರೆ. ತಾವು ತಂದೆಯ ಮನೆಯ ಬಗ್ಗೆಯೂ ತಿಳ್ಕೊಂಡಿದ್ದೀರಾ, ತಂದೆಯನ್ನು ತಿಳಿದುಕೊಂಡಿದ್ದೀರಾ. ತಂದೆಯ ಜೊತೆಯೂ ಪ್ರೀತಿ ಇದೆ ಅಂದಾಗ ಮನೆಯ ಜೊತೆಯೂ ಪ್ರೀತಿ ಇದೆ. ಆ ಜ್ಞಾನ ಈಗ ತಮಗೆ ಸಿಗುತ್ತಿದೆ. ಈ ವಿದ್ಯಾಭ್ಯಾಸದಿಂದ ಎಷ್ಟು ಸಂಪಾದನೆಯಾಗುವುದು ಅಂದಾಗ ಖುಷಿಯಾಗಬೇಕು ಅಲ್ವಾ? ಮತ್ತೆ ತಾವಂತೂ ಬಿಲ್ಕುಲ್ ಸಾಧಾರಣವಾಗಿದ್ದೀರಾ, ಪ್ರಪಂಚದವರಿಗೆ ಗೊತ್ತೇ ಇಲ್ಲ. ತಂದೆ ಬಂದು ಈ ಜ್ಞಾನವನ್ನು ತಿಳಿಸುತ್ತಾರೆ. ತಂದೆಯೇ ಬಂದು ಎಲ್ಲ ಹೊಸ ಹೊಸ ಮಾತುಗಳನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಹೊಸ ಪ್ರಪಂಚ ತಯಾರಾಗತ್ತೆ ಈ ಬೇಹದ್ದಿನ ವಿದ್ಯಾಭ್ಯಾಸದಿಂದ. ಹಳೆಯ ಪ್ರಪಂಚದ ಜೊತೆ ವೈರಾಗ್ಯ ಬರುವುದು. ತಾವು ಮಕ್ಕಳ ಆಂತರಿಕದಲ್ಲಿ ಜ್ಞಾನದ ಖುಷಿ ಇರಬೇಕು. ತಂದೆ ಮತ್ತು ಮನೆಯನ್ನು ನೆನಪು ಮಾಡಬೇಕು. ಮನೆಗೆ ಅಂತೂ ಎಲ್ಲರೂ ಹೋಗಲೇಬೇಕು. ತಂದೆ ಎಲ್ಲರಿಗೂ ಹೇಳ್ತಾರಲ್ವ, ಮಕ್ಕಳೇ ನಾನು ನಿಮಗೆ ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಯನ್ನು ಕೊಡಲು ಬಂದಿದ್ದೇನೆ, ಮತ್ತೆ ನೀವು ಯಾಕೆ ಮರೆತು ಹೋಗುತ್ತೀರಾ? ನಾನು ನಿಮ್ಮ ಬೇಹದ್ದಿನ ತಂದೆಯಾಗಿದ್ದೇನೆ, ರಾಜಯೋಗವನ್ನು ಕಲಿಸಲು ಬಂದಿದ್ದೇನೆ ಅಂದಾಗ ಏನು ತಾವು ಶ್ರೀಮತದಂತೆ ನಡೆಯುವುದಿಲ್ಲವೇ? ಮತ್ತೆ ಬಹಳ ನಷ್ಟವಾಗತ್ತೆ ಶ್ರೀಮತದಂತೆ ನಡೆಯದಿದ್ದರೆ. ಇದಾಗಿದೆ ಬೇಹದ್ದಿನ ನಷ್ಟ. ತಂದೆಯ ಕೈ ಬಿಟ್ಟರೆ ಸಂಪಾದನೆಯಲ್ಲಿ ನಷ್ಟವಾಗುವುದು. ಒಳ್ಳೆಯದು. Good night. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಒಬ್ಬ ತಂದೆಯ ನೆನಪಿನಿಂದ ಮೋಸ್ಟ್ ಪ್ರಿಯರಾಗಬೇಕು, ಅತೀ ಪ್ರಿಯರಾಗಬೇಕು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಒಬ್ಬ ತಂದೆಯ ನೆನಪಿನಿಂದ ಅತೀ ಪ್ರಿಯರಾಗಬೇಕು. ನಡೆಯುತ್ತಾ ತಿರುಗಾಡುತ್ತಾ ಕರ್ಮ ಮಾಡುತ್ತಾ ನೆನಪಿನಲ್ಲಿ ಇರುವ ಅಭ್ಯಾಸ ಮಾಡಬೇಕು. ತಂದೆಯ ನೆನಪು ಮತ್ತು ಖುಷಿಯಲ್ಲಿ ಪ್ರಫುಲ್ಲಿತರಾಗಿರಬೇಕು. ಎರಡನೇ ಪಾಯಿಂಟು, ಹೆಜ್ಜೆ ಹೆಜ್ಜೆಯಲ್ಲಿಯೂ ಈಶ್ವರೀಯ ಮಾರ್ಗದರ್ಶನದಂತೆ ನಡೆಯುತ್ತಾ ಪ್ರತಿ ಕಾರ್ಯ ಮಾಡಬೇಕು. ತಮ್ಮ ದೇಹಾಭಿಮಾನದ ನಶೆ ತೋರಿಸಬಾರದು. ಯಾವುದೇ ಉಲ್ಟಾ ಸುಲ್ಟಾ ಕೆಲಸಗಳನ್ನು ಮಾಡಬಾರದು, ತಬ್ಬಿಬ್ಬಾಗಬಾರದು. ವರದಾನ, ಸಾಧಾರಣ ಕರ್ಮ ಮಾಡುತ್ತಿದ್ದರೂ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿರುವಂತಹ ಸದಾ ಡಬಲ್ ಲೈಟ್ ಆಗಿರಿ. ಸಾಧಾರಣ ಕರ್ಮ ಮಾಡುತ್ತಿದ್ದರೂ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿರುವಂತಹ ಸದಾ ಡಬಲ್ ಲೈಟ್ ಆಗಿರಿ. ವರದಾನದ ವಿಶ್ಲೇಷಣೆ, ಹೇಗೆ ತಂದೆ ಸಾಧಾರಣ ತನುವನ್ನ ಪಡೆಯುತ್ತಾರೆ, ಹೇಗೆ ನೀವು ಮಾತಾಡ್ತೀರಾ ಹಾಗೆ ಬಾಬಾನೂ ಮಾತಾಡ್ತಾರೆ, ಹೇಗೆ ನೀವು ನಡೀತೀರಾ ಕರ್ಮ ಮಾಡ್ತೀರಾ ಹಾಗೆ ಬಾಬಾನೂ ಮಾಡ್ತಾರೆ. ಬಲೆ ಸಾಧಾರಣವಾಗಿರಬಹುದು, ಆದರೆ ಸ್ಥಿತಿ ಶ್ರೇಷ್ಠವಾಗಿ ಇರತ್ತೆ. ಹಾಗೆ ತಾವು ಮಕ್ಕಳು ಸಹ ತಮ್ಮ ಸ್ಥಿತಿಯನ್ನ ಸದಾ ಶ್ರೇಷ್ಠ ಮಾಡಿಟ್ಟುಕೊಳ್ಳಬೇಕು.
ಡಬಲ್ ಲೈಟ್ ಆಗಿ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಯಾವುದೇ ಸಾಧಾರಣ ಕರ್ಮವನ್ನೇ ಮಾಡಿ. ಸದಾ ಇದೇ ಸ್ಮೃತಿಯಲ್ಲಿರಬೇಕು. ಅವತಾರವಾಗಿ ಶ್ರೇಷ್ಠ ಕರ್ಮ ಮಾಡಲು ಬಂದಿದ್ದೇನೆ ಅಂದಾಗ ಸಾಧಾರಣ ಕರ್ಮ ಅಲೌಕಿಕ ಕರ್ಮದಲ್ಲಿ ಪರಿವರ್ತನೆ ಆಗುವುದು. ಸ್ಲೋಗನ್: ಆತ್ಮಿಕ ದೃಷ್ಟಿ ವೃತ್ತಿಯ ಅಭ್ಯಾಸ ಮಾಡುವವರು ಪವಿತ್ರತೆಯನ್ನು ಸಹಜವಾಗಿ ಧಾರಣೆ ಮಾಡಿಕೊಳ್ಳಬಹುದು. ಅವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಎಷ್ಟೆಷ್ಟು ಸ್ವಯಂವನ್ನು ಮನಸಾ ಸೇವೆಯಲ್ಲಿ ಬ್ಯುಸಿ ಇಟ್ಟುಕೊಳ್ಳುತ್ತೀರಾ ಅಷ್ಟು ಸಹಜವಾಗಿ ಮಾಯಾಜೀತರಾಗುತ್ತೀರಾ. ಕೇವಲ ಸ್ವಯಂ ಪ್ರತಿ ಭಾವುಕರಾಗಬೇಡಿ, ಆದರೆ ಅನ್ಯರನ್ನು ಸಹ ಶುಭ ಭಾವನೆ ಶುಭ ಕಾಮನೆಯ ಮೂಲಕ ಪರಿವರ್ತನೆ ಮಾಡುವ ಸೇವೆ ಮಾಡಿ. ಭಾವನೆ ಮತ್ತು ಜ್ಞಾನ, ಸ್ನೇಹ ಮತ್ತು ಯೋಗ ಎರಡರ ಬ್ಯಾಲೆನ್ಸ್ ಇರಬೇಕು. ಕಲ್ಯಾಣಕಾರಿಗಳಂತೂ ಆಗಿದ್ದೀರಾ, ಈಗ ಬೇಹದ್ದಿನ ವಿಶ್ವ ಕಲ್ಯಾಣಕಾರಿಗಳಾಗಿರಿ. ಓಂ ಶಾಂತಿ.